ಶ್ರೀನಿವಾಸ್ ಪೂಜಾರಿ ಅವರನ್ನು ಆಯ್ಕೆ ಮಾಡಿದಂಥ ಸಂದರ್ಭ ಯಾಕೆ ಅಂತ ಕೇಳಿದ್ರೆ, ಅವರನ್ನ ಆಯ್ಕೆ ಮಾಡುವುದರಿಂದ ಸಾಮಾಜಿಕ ನ್ಯಾಯ ಒದಗಿಸಿದಂತಾಗಿದೆ. ಅವರನ್ನ ಆಯ್ಕೆ ಮಾಡುವ ಮೂಲಕ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ, ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ, ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ. ಒಂದೇ ಕಲ್ಲಿನಲ್ಲಿ ನಾಲ್ಕು ಹಕ್ಕಿಗಳನ್ನು ಹೊಡೆಯುವಂಥ ವ್ಯವಸ್ಥೆ ಭಾರತೀಯ ಜನತಾ ಪಕ್ಷ ಮಾಡಿದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥಕೊಳ್ಬೇಕಾಗತ್ತೆ. ಇವತ್ತು ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿ ಶ್ರೀನಿವಾಸ್ ಪೂಜಾರಿ ಅವರು. ನಂದಾದ್ರೂ ಕಿಶೆ ಸ್ವಲ್ಪ ದೊಡ್ಡದಿದೆ, ಅವರ ಕಿಶೆ ಬಹಳ ಸಣ್ಣದಿದೆ. ಅಂದರೆ ನಾವು ಹಿಂದೆ ನಮ್ಮ ಎಮ್ ಎಲ್ ಎ ಚುನಾವಣೆಗೆ ಯಾವ ರೀತಿಯ ಒಂದು ಬಹಳ ವಿಜೃಂಭಣೆ ಆಡಂಬರ ನೋಡಿದ್ದೇವೆ, ಆ ಆಡಂಬರ ಈ ಬಾರಿ ಪಾರ್ಲಿಮೆಂಟ್ ಚುನಾವಣೆಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಇವತ್ತು ನಮ್ಮೆಲ್ಲರ ಕಿಶೆಯನ್ನು ತುಂಬಿಸುವಷ್ಟು ಶಕ್ತಿ ಶ್ರೀನಿವಾಸ್ ಪೂಜಾರಿಗಿಲ್ಲ. ಆದರೂ ಏನಾದರೂ ಕೊಟ್ಟಾರು ಪಕ್ಷದ ಮೂಲಕ ಅಂತ ನನಗೆ ಭರವಸೆ ಇದೆ. ಹಾಗಾಗಿ ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಯಾರು ಕೂಡ ದುಡ್ಡಿನ ಮುಖವನ್ನು ನೋಡದೆ ಕೇವಲ ದೇಶ, ಹಿಂದುತ್ವ, ಅಭಿವೃದ್ಧಿ, ಕೋಟಾ ಶ್ರೀನಿವಾಸ್ ಪೂಜಾರಿ, ನರೇಂದ್ರ ಮೋದಿ ಅಂತ ನೋಡಿಕೊಂಡು ಮಾತ್ರ ನಾವು ಕೆಲಸ ಮಾಡಬೇಕಾಗಿದೆ. ಅರ್ಜುನ ಒಮ್ಮೆ, ದ್ರೋಣಾಚಾರ್ಯರು ಒಮ್ಮೆ ಎಲ್ಲ ತನ್ನ ಶಿಷ್ಯರನ್ನ ಕರೆಸಿದ್ರು ಪರೀಕ್ಷೆಗೆ ಅಂತ. ಅರ್ಜುನ ಕೂಡ ಇದ್ದ.